SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಬೀದರ್ ನಗರದಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ನೇಮಕವನ್ನು ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಅಮೃತರಾವ್ ಎಸ್ ಮೊಳಕೇರಿ ಅವರ ನೇತೃತ್ವದಲ್ಲಿ ನಡೆಯಿತು. ಸಂಘದ ನಾಮನಿರ್ದೇಶಿತ ಹದಿನೆಂಟು ಜನ ಸದಸ್ಯರು ಮತ ಚಲಾಯಿಸುವುದರ ಮೂಲಕ ಐದು ಜನ ಸ್ಪರ್ಧಾರ್ಥಿಗಳಲ್ಲಿ ಶ್ರೀ ಬಬ್ರುವಾಹನ್ ಬೆಳಮಗಿ ಅವರು ಹದಿನಾರು ಮತಗಳನ್ನು ಪಡೆಯುವ ಮೂಲಕ ಅಧ್ಯಕ್ಷರನ್ನಾಗಿ ನೇಮಕಗೊಂಡರು. ಸಂಪೂರ್ಣ ಸುದ್ದಿಗಾಗಿ ನೋಡಿಕೊಂಡು ಬರೋಣ ಬನ್ನಿ.
ಅರೆ ಸರ್ಕಾರಿ ನೌಕರರ ಸಾಮಾಜಿಕ ಪರಿವರ್ತನೆ ಸಂಘದಿಂದ
ಎಂಬತ್ನಾಲ್ಕು ಇಲಾಖೆ ವತಿಯಿಂದ
ಈ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಬತ್ನಾಲ್ಕು ಇಲಾಖೆಗಳಿಂದ ಎಲ್ಲ ಮೆಂಬರ್ಗಳು ಸಮ್ಮುಖದಲ್ಲಿ ರಾಜ್ಯ ಪದಾಧಿಕಾರಿಗಳು ಇವತ್ತಿನ ಬೀದರ್ ಜಿಲ್ಲೆದ ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಗೆದ್ದರು ಯಾರು ಸೋತರು ಅಂತ ಮನಸ್ಸಿಗೆ ನೋವು ಮಾಡ್ಕೊಳಕ್ ಹೋಗ್ಬೇಡ್ರಿ. ದಯಮಾಡಿ ಎಲ್ಲರೂ ಒಂದು ಸಮಾನತೆಯಿಂದ ಇದರ ಸಂಘಟನೆ ಮುಂದೆ ಇಟ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತಿದ್ದೀನಿ. ಈ ಚುನಾವಣೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದ್ರಾಗ ಮೊದಲನೇ ಸ್ಥಾನದಾಗ ಹದಿನೆಂಟು ಮೆಂಬರ್ ರಾಜ್ಯ ಪದಾಧಿಕಾರಿಗಳು. ಈ ಹದಿನೆಂಟರಲ್ಲಿ ಬಹುಮತ ಯಾರಿಗೆ ಸಿಕ್ಕ್ಯದ ಅಂತಂದ್ರೆ ಬಬ್ರಾನ್ ಸರಿ ಸಿಕ್ಕ್ಯದ. ಅವ್ರ ಹದಿನಾರು ಅವ್ರ ಹದಿನಾರು ಮತಗಳಿಂದ ಜಯಬೇರೆ ಸಾಧಿಸಿದಾರೆ. ಅವ್ರ ಮುಂದಿನ ದಿನಗಳಲ್ಲಿ ಈ ಬೀದರ್ ಜಿಲ್ಲೆ ಒಂದು ಎಲ್ಲ ಇಲಾಖೆದಾಗ ಇದು ಮಾಡಿ ಒಂದು ಪರಿವರ್ತನೆ.
ನಮ್ಮ ಒಂದು ರಾಜ್ಯ ಸಂಘಟನೆಯ ಪದಾಧಿಕಾರಿಯ ಒಂದು ಮತದಾನದ ಮೂಲಕ ಅತ್ಯಂತ ಹೆಚ್ಚು ಮತಗಳನ್ನು ಗಳಿಸಿ ಜಯಭಾರಿತರಾಗಿದಂತಹ ಬಬ್ರಾನ್ ಸರ್ರಿಗೆ ನಮ್ಮ ಎಲ್ಲ ನಾವೆಲ್ಲ ಸಹೋದರರು ಏನ್ ಮಾಡ್ಬೇಕಂದ್ರೆ ನಮ್ಮ ಈ ಸಂಘಟನೆಯವರು ಏನ್ ಮಾಡ್ಬೇಕಂತಂದ್ರೆ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ನಾವು ಜಯಘೋಷ ಈ ರೀತಿಯಾಗಿ ಇನ್ನ ನಾಲ್ಕು ಜನ ಕಂಟೆಸ್ಟ್ ಮಾಡಿದ್ದಾರೆ. ಸರ್, ತಮ್ಮ ಹೆಸರು ರಾಹುಲ್. ರಾಹುಲ್ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ತಾವು ಕಂಟೆಸ್ಟ್ ಮಾಡಿದ್ದಾರೆ. ಕಂಟೆಸ್ಟ್ ಮಾಡಿದ್ದಕ್ಕಾಗಿ ನಾವು ಅವರಿಗೆ ಏನ್ ಅಭಿನಂದನೆ ಸಲ್ಲಿಸೋಣ. ಶ್ರೀಮಂತ್ ಸರ್ ತಾವು ಏನ್ ಮಾಡಿದ್ದಾರೆ, ನಮ್ಮ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೀರಿ. ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನಾವೆಲ್ಲರೂ ತಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ನೆಕ್ಸ್ಟ್ ಮೇಡಮ್ ತಮ್ಮ ಹೆಸರು ಶ್ರೀಮತಿ ರೇಣುಕಾ ಮೇಡಮ್ ಅವರು. ಅವರು ಅತ್ಯಂತ ಉತ್ಸಾಹಿಯಾಗಿ ನಮಗ ಮಹಿಳಾ ಪ್ರತಿನಿಧಿ ಬೇಕಲ್ಲ, ನಾವು ಗೆಲುವು ಸೋಲು ಅದು ಸೆಕೆಂಡ್ರಿ, ಬಟ್ ನಮ್ ರೀಪ್ರೆಸೆಂಟೇಷನ್ ಏನಿದೆ ಅಲ್ಲ, ನಮ್ದು ಪ್ರಾತಿನಿಧಿತ್ವ, ಆ ಪ್ರಾತಿನಿಧಿತ್ವಕ್ಕಾಗಿ ಅವರು ನಮ್ ಜೊತೆ ಸಹಕಾರ ನೀಡಿ ನಮ್ಮ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೆಲ್ಲರೂ ಅಭಿನಂದನೆ ಸಲ್ಲಿಸೋಣ. ಸೊ ಈಗ ಈ ಒಂದು ಮುಖದಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರು, ರಾಜ್ಯ ಮಟ್ಟದ ಅಧ್ಯಕ್ಷರು ಏನ್ ಮಾಡ್ತಾರೆ ಅಂತಂದ್ರೆ ಆ ವಿಜೇತರಾದ ಮತ್ತು ಇಲ್ಲಿ ಕಂಟೆಸ್ಟ್ ಮಾಡಿದಂತ ಎಲ್ಲಾ ಸದಸ್ಯರಿಗೆ ಹೂವಿನ ಹಾರವನ್ನು ಹಾಕುವುದರ ಮೂಲಕ ಅತ್ಯಂತ ಗೌರವಪೂರ್ವಕವಾಗಿ ನಾವು ಅವರಿಗೆ ನಾವು ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆಯನ್ನು ಸಲ್ಲಿಸ ಸಲ್ಲಿಸುತ್ತಿದ್ದೇವೆ. ಸೊ ಹಾಗಾಗಿ ಮೊದಲಿಗೆ ಆ ನಮ್ಮ ಒಂದು ಬಬ್ರುವಾಹನ್ ಸರ್ ಅವರಿಗೆ ಆ ನಮ್ಮ ರಾಜ್ಯ ಅಧಿಕಾರಿ, ರಾಜ್ಯ ಹಂತದ ನಮ್ಮ ಅಧ್ಯಕ್ಷರು ದಯವಿಟ್ಟು ತಾವು ಶಾಲು ಮತ್ತು ಹೂವಿನ ಹಾರವನ್ನು ಹಾಕುವುದರ ಮೂಲಕ ಅವರಿಗೆ ನಮ್ಮ ಸಂಘದಲ್ಲಿ ಅಧಿಕೃತವಾಗಿ ಅಧ್ಯಕ್ಷರನ್ನು ಘೋಷಣೆ ಮಾಡುವುದರ ಮೂಲಕ ಅಭಿನಂದನೆ ಸಲ್ಲಿಸಲು ತಮಗೆ ನಾನು ಮನವಿ ಮಾಡ್ತೇನೆ ಸರ್.
ಸಮ್ಮಾನಪೂರ್ವಕವಾಗಿ ಮತ್ತೊಂದ್ಸಲ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಸಂಘದಲ್ಲಿ ಕಂಟೆಸ್ಟೆಂಟ್ ಆಗಿದ್ದಂತಹ ಶ್ರೀಮತಿ ರೇಣುಕಾ ಮೇಡಮ್ ಸ್ವಾಗತಿಸ್ತೇವೆ. ಎಲ್ಲರೂ ಚಪ್ಪಾಳೆ ಮೂಲಕ. ಅದೇ ರೀತಿಯಾಗಿ ನಮ್ಮ ಈ ಒಂದು ಸಂಘದ ಚುನಾವಣೆಯಲ್ಲಿ ಶ್ರೀಯುತ ಸನ್ಮಾನ ಮಾಡಲಿದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳು ಸಲ್ಲಿಸಿ. ಶಾಲು ಮತ್ತು ಹೂವಿನ ಹಾರ ಹಾಕೋದ್ರ ಮೂಲಕ ಸನ್ಮಾನವನ್ನು ಮಾಡಲಿದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸಿ. ಬೆಚ್ಚನೆಯ ಒಂದು ಸನ್ಮಾನವನ್ನು ನೀಡುವುದರ ಮೂಲಕ ಗೌರವವನ್ನು ನೀಡಲಿದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಇಲ್ಲೇ
ನಾವು ಇಷ್ಟು ಮಂದಿ ಬರ್ಬೇಕು ಸರ್, ಅಲ್ಲಿ ಹೊರಗೆ ತಗೋಬೇಕು ಸರ್.
ನಾವು ಕಿರಣ್ ಸರ್ ಗೌರವವನ್ನು ಸಲ್ಲಿಸೋಣ.
ಹೆಣ್ಮಕ್ಳೆಲ್ಲ ಹೊರಗೆ ತಗೊಂಬರ್ರಿ.
ಸರ್, ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ಒಂದು ಇರ್ತದೆ. ಅವರು ನೂತನ ಭಾಷಣ ಎರಡು ನಿಮಿಷ,
ಅಣ್ಣ, ಅವ್ರು ಹೊರಗೆ ತಗೊಂಬರ್ರಿ.
ಒಂದೇ ನಿಮಿಷ, ಒಂದೇ ನಿಮಿಷ ಅಂದ್ರೆ ಸರ್, ನೂತನವಾಗಿ ಸಮಯ ಅಷ್ಟೇ ಇದೆ, ಕೇವಲ ಒಮ್ಮ ಎರಡೇ ಅನಿಸಿಕೆಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಬೇಕಾಗಿ ತಮಗೆ ಮನವಿ.
ಇಲ್ಲಿ ನೋಡಕ್ಕ, ಹೇಳಕ್ಕ, ಅವ್ರು ಮಾತಾಡ್ತಾನೆ ಜರ. खिलाएंगे कॉलेज को
ಎಲ್ಲ ಜರ ಹಿಂದಕ್ಕೆ ಬಂದೆ ಸರಿ ಬರ್ತಾವ ಫೋಟೋ.
ಏ ಬರ್ರಿ, ಅವನ ಸರ್ ಇವ್ರು ಹೊರಗೆ ತಗೊಂಬರ್ರಿ ಫೋಟೋ ಸರ್. ಅಂದ್ರೆ ಎಲ್ಲರೂ ಬರ್ತಾರೆ ಪೂರ ಸದಸ್ಯರು.
ನಿಮ್ದು ಯಾರೋ ಹೆಣ್ಮಕ್ಳು ಫೋಟೋ ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಮ್ಮ, ಫೋನ್ ಕೊಡ್ರಿ.
ಅಲ್ಲದ ಅಲ್ಲದ.
ಸರ್ ಬಲ್ಲ ಇರ್ತಾವ ನೋಡ್ರ ಫೋಟೋ. ಈಗ ಇವ್ರು ಸರ್ ಬಲ್ಲ ಇರ್ತಾವ.
ಜರ ಹಿಂದಕ್ಕೆ ಹೋಗಿ.
ವತಿಯಿಂದ ಇವತ್ತಿನ ದಿವಸ ಬೀದರ್ ಜಿಲ್ಲಾ ಈ ಒಂದು ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ ಆ, ನೇಮಕಾತಿಯನ್ನ ಮಾಡಲಾಯಿತು. ಈ ಒಂದು ಅಧ್ಯಕ್ಷರ ನೇಮಕಾತಿಯನ್ನ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಅಮೃತ್ ಎಸ್ ಮೊಳಕೆರೆ ಅವರ ನೇತೃತ್ವದಲ್ಲಿ ಈ ಒಂದು ಅಧ್ಯಕ್ಷರ ನೇಮಕಾತಿಯನ್ನು ಇವತ್ತಿನ ದಿವಸ ಮಾಡಲಾಯಿತು. ಈ ನೇಮಕಾತಿಯಲ್ಲಿ ನಾವು ಸುಮಾರು ನಮ್ಮೆಲ್ಲ ಸಹೋದರ ಬಾಂಧವರು ಸುಮಾರು ಐದು ಜನರು ನಾವೇನಪ್ಪ ಅಂದ್ರೆ ಒಂದು ಸ್ಪರ್ಧೆ ಮಾಡಿ, ಈ ಸ್ಪರ್ಧೆಯಲ್ಲಿ ನಾವೆಲ್ಲರ ಒಂದು ಸರ್ವಾನುಮತದಿಂದ, ಎಲ್ಲ ಸಹೋದರ ಸಹೋದರ ಸರ್ವಾನುಮತದಿಂದ ಇವತ್ತಿನ ದಿವಸ ಬಹುಮತದೊಂದಿಗೆ ನನಗ ಶ್ರೀ ಬಬ್ರುವಾಹನ ಬೆಳಮಗಿ ಗ್ರಾಮ ಆಡಳಿತಾಧಿಕಾರಿ ಬೀದರ್ ಅವರನ್ನ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ನೌಕರ ಬಾಂಧವರಿಗೆ ಹಾಗೂ ಇಡೀ ಒಂದು ಸಾಮಾಜಿಕ ಪರಿವರ್ತನಾ ಸಂಘದ ಎಲ್ಲ ಸದಸ್ಯರಿಗೆ ನಾನೇನಪ್ಪ ಅಂದ್ರೆ ಚಿರಋಣಿಯಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಮುಂಬರುವ ದಿನಗಳಲ್ಲಿ ಯಾವುದೇ ನಮ್ಮದೊಂದು ಆ, ಸರ್ಕಾರಿ ಮ ಏನೊಂದು ಅರೆ ಸರ್ಕಾರಿ ನೌಕರ, ನಾವು ಎಸ್ ಸಿ ಎಸ್ ಟಿ ನೌಕರರಿದ್ದೀವಿ. ಈ ನೌಕರ ಮೇಲೆ ಇಡೀ ಜಿಲ್ಲೆಯಲ್ಲಾಗ್ಲಿ ಅಥವಾ ರಾಜ್ಯದಲ್ಲಾಗ್ಲಿ ಯಾವುದೇ ಸಮಸ್ಯೆಗಳಾಗ್ಲಿ, ಅವ್ರ ನೌಕರಿಗೆ ಯಾವುದೇ ಕಾರಣಾಂತರದಿಂದ ಸಮಸ್ಯೆಗಳಾಗ್ಲಿ, ಅಂತ ಯಾವುದೇ ಸಮಸ್ಯೆಗಳಿಗೆ ನಾವು ಸ್ಪಂದಿಸೋದ್ರ ಮೂಲಕ ಅವ್ರಿಗೊಂದು ಒಳ್ಳೆ ಏನೋ ಒಂದು ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡುವಂತ ಒಂದು ವಾತಾವರಣವನ್ನ ನಾವು ಸೃಷ್ಟಿಸ್ತೇವೆ. ಅದರ ಜೊತೆಗೆ ಇಡೀ ಇವತ್ತು ಸರ್ಕಾರದಲ್ಲಿ ನಾವು ನೋಡಿದಾಗ ಮತ್ತೆ ಇನ್ನಿತರ ಸಾಮಾಜಿಕ ಏನ್ ನಮ್ಮ ಸಾಮಾಜಿಕ ಪರಿವರ್ತನೆ ಅಂತ ಇದೆ, ಅದ್ರಲ್ಲಿ word only for S C S T employees and non S employees ಅಂತ ಇಲ್ಲ. ಅದ್ರ ಜೊತೆಗೆ ನಾವೇನಪ್ಪ ಅಂದ್ರೆ ಸಾಮಾಜಿಕ ಪರಿವರ್ತನೆ ಕೂಡ ಇದೆ. ಸಾಮಾಜಿಕ ಪರಿವರ್ತನೆ ಅಂದಾಗ ಇಡೀ ನಮ್ಮ ಫ್ಯಾಮಿಲಿ ಕೂಡ ಅದ್ರೊಳಗ ಬರ್ತದ ಆ ಒಂದು ಚೌಕಟ್ಟಿನಲ್ಲಿ. ಸೊ ಹೀಗಾಗಿ ನಮ್ಮ ಫ್ಯಾಮಿಲಿಗಳಿಗಾಗಲಿ, ನಮ್ಮ ಮಹಿಳೆಯರಿಗಾಗಲಿ, ಮಕ್ಕಳಿಗಾಗಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಾಗಲಿ, ಇನ್ನಿತರ ಯಾವುದೇ ಸಮಸ್ಯೆಗಳಿದ್ರು ಕೂಡ ನಾವು ಸರ್ಕಾರದ ಮೂಲಕ ಒಂದು ನ್ಯಾಯಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಒಂದು ಹೋರಾಟ ಮಾಡೋದ್ರ ಮೂಲಕ ನಾವು ಒಂದು ಒಳ್ಳೆ ಒಂದು ಸೇವೆ ಮಾಡೋಕೆ ಅವಕಾಶವನ್ನು ಮಾಡಿಕೊಳ್ತೇವೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈಗಾಗಲೇ ನಾವು ಸಾಕಷ್ಟು ನಾವು ಒಂದು ಸರ್ಕಾರಿ ಸ ನೌಕರಿದ್ದೀವಿ. ಎಲ್ಲರಿಗೂ ಕೂಡ ಬಹಳ ಒಂದು ಸೇವಾ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಮ- ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ ಈಗಾಗಲೇ. ಅಂತವೆಲ್ಲ ಇದ್ದಾಗ ಕೂಡ ನಾವೇನಪ್ಪ ಅಂದ್ರೆ ಅವಾಗ ಸ್ಪಂದಿಸಿ ಇವರೆಲ್ಲರಿಗೂ ಕೂಡ ನಾವು ಒಂದು ಒಳ್ಳೆ ಒಗ್ಗಟ್ಟಿನಿಂದ ಒಳ್ಳೆ ಸೇವೆಯನ್ನ ಮಾಡೋಕೆ ಅವಕಾಶವನ್ನ ಮಾಡುವಂತ ವಾತಾವರಣ ಸೃಷ್ಟಿಸಿವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇವತ್ತಿನ ದಿವಸ ಏನು ನನಗೊಂದು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮೆಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಸಮಸ್ತ ಆ, ನೌಕರ ಬಾಂಧವರಿಗೆ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈಗ ನೀವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ. ನಿಮ್ಮ ನೌಕರರ ಹಿತದೃಷ್ಟಿಯಿಂದ ನೀವು ಅವರ ಕ್ಷೇಮವನ್ನ ನೀವು ಕಾಪಾಡಲಿಕ್ಕೆ ಜಿಲ್ಲಾಧ್ಯಕ್ಷರಾಗಿರಿ, ಧನ್ಯವಾದ.
ಎಸ್
ಆದರೆ ಸಾಮಾಜಿಕ ಪರಿವರ್ತನೆ ಅಂತಕ್ಕಂಥ ಒಂದು ವರ್ಡನ್ನು ಹೇಳಿದ್ರಿ.
ಎಸ್ ಎಸ್
ಒಂದು ಸಾರ್ವಜನಿಕ ನಿಮ್ಮ ಕಚೇರಿಯಲ್ಲಿ ಬಂದಾಗ ನಿಮ್ಮಿಂದ ಬಯಸ್ತಕ್ಕಂಥದ್ದು ಒಂದು ನ್ಯಾಯಯುತವಾದಂತಹ ಬೇಡಿಕೆ ಇಟ್ಟಾಗ, ಯಾರೋ ನಿಮ್ಮ ಅಧಿಕಾರಿಗಳು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದಾಗ ನೀವು ನಿಮ್ಮ ಅಧಿಕಾರಿಗಳನ್ನ ಬಚಾವ್ ಮಾಡ್ಕೊಳ್ತಕ್ಕಂಥ ಕೆಲಸ ನಿಮ್ಮ ಯೂನಿಯನ್ ಆಗಿದ್ದೇನಾ ಅಥವಾ ಸಾಮಾಜಿಕ ಪರಿವರ್ತನೆ ಸಾರ್ವಜನಿಕರಿಗಾಗಿ ಕೂಡ ಇದೇನಾ?
ನಾವು ನಾವು ಈ ಸಾಮಾಜಿಕ ಪರಿವರ್ತನೆ ಅಂದ್ರೆ ಇದರಲ್ಲಿ ಇನ್ಕ್ಲೂಡ್ ಆಗ್ಲತ್ತಾರ ಇಡೀ ಸಮಾಜದ ನಮ್ಮ ಬಂಧು ಬಳಗಾಲಿ, ಎಲ್ಲ ರೈತರಲ್ಲಿ, ಪ್ರಗತಿಪರ ಸಾರ್ವಜನಿಕರಾಗ್ಲಿ, ಚಿಂತಕರಾಗ್ಲಿ, ಅವ್ರಿಗೆಲ್ಲರನ್ನೂ ಕೂಡ ಒಂದೇನು ಕಾನೂನಿನಲ್ಲಿ ಯಾವುದೇ ರೀತಿ ಅವ್ರು ಓಡ್ಲಾಡ್ಲಾರ್ದಂಗ, ಅವ್ರಿಗೆ ತಕ್ಲೀಫ್ ಆಗ್ಲಾರ್ದಂಗ ಸೇವೆ ಒದಗಿಸೋದು ಕೂಡ ನಮ್ಮ ಈ ಒಂದು ಸಂಘದ ಧ್ಯೇಯ ಉದ್ದೇಶವನ್ನ ನಾವು ಒಳಗೊಂಡಿದ್ದೇವೆ ರೀ. ಅದ್ರ ಜೊತೆಗೆ ಯಾರೇ ಸಾರ್ ಸಾರ್ವಜನಿಕರು ಕೂಡ ನಮಗ್ ಬಂದು, ಸರ್ ಇಂಥ ಒಂದು ಕೆಲಸ ಆಗಲಾಗ್ಯದ ನಿಮ್ ಕಚೇರಿ ಅಥವಾ ಇನ್ನಿತರ ಕಚೇರಿ, ಇಡೀ ಕರ್ನಾಟಕದ ಎಂಬತ್ನಾಲ್ಕು ಏನು ಇಲಾಖೆಗಳದಾವ, ಈ ಇಲಾಖೆಗಳಲ್ಲಿ ಎಲ್ಲೇ ಯಾರು ಸಾರ್ವಜನಿಕರು ಕೂಡ ನಮಗೆ ಬಂದು ಸ್ಪಂದಿಸಿ, ಸರ್ ಇಂಥ ಒಂದು ನಾವು ಕೊಟ್ಟಿನಿ, ಈ ರೀತಿ ತಕ್ಲೀಫ್ ಆಗ್ತದೆ, ನಮಗೆ ಕೆಲಸ ಆಗಲ್ಲ ಅಂದ್ರೆ ಆ ಅಧಿಕಾರಿ ಕೂಡ ನಾವು ಮನವೊಲಿಸಿ ಅವ್ರಿಗೆ ಸ್ಪಂದಿಸಿ ಈ ಸಬ್ಜೆಕ್ಟ್ ಕುರಿತು ಡಿಸ್ಕಸ್ ಮಾಡಿ ಅವ್ರಿಗೆ ಭೀ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸಂಘದ ಜೊತೆಯಿಂದ ನಾವು ಮಾಡ್ತೀವಿ ಕಂಪಲ್ಸರಿ ಆಗಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಾಮಾಜಿಕ ಪರಿವರ್ತನೆ ಸಂಘದ ಬೀದರ್ ಜಿಲ್ಲೆಯ ವತಿಯಿಂದ ಬಬ್ರುವಾನ್ ಬಬ್ರುವಾನ್ ಬೇಮಳಗಿ ಅವರನ್ನು ಸರ್ವಾನುಮತದಿಂದ ಹಾಗೂ ಕಾನೂನಾತ್ಮಕವಾಗಿ ಮುನ್ನೂರ ಇಪ್ಪತ್ತ ನಾಲ್ಕರ ಹಿಡ್ಕೊಂಡು ಮುನ್ನೂರ ಇಪ್ಪತ್ತೊಂಬತ್ತು ಆರ್ಟಿಕಲ್ ಏನು ಹೇಳುತ್ತೆ, that is democracy ಪ್ರಕಾರ ನಾವು ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳ ಪ್ರಕಾರದಿಂದ ಇವತ್ತಿನ ದಿವಸ ಪ್ರಚಂಡವಾಗಿ ಆ ಮತವನ್ನು ಗಳಿಸಿ ಬಬ್ರುವಾನ್ ಬೇಮಳಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸುತ್ತಾ, ಸಂಘಟನೆಯ ಗುರಿ ಏನಿದೆ, ಧ್ಯೇಯ ಉದ್ದೇಶ ಏನಿದೆ, ನಾವು ಸಾಮಾಜಿಕ ಅಂದ ತಕ್ಷಣ ಈ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳಿದ್ರು, ಸಾಮಾಜಿಕ ನೀವು ಕೊಡ್ತೀರ ಅಂತ. ನಾನು ನೇರವಾಗಿ ಹೇಳ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಐವತ್ತರ ಹೇಳ್ತಾರೆ, ಆರ್ಟಿಕಲ್ ಮೂವತ್ತೆಂಟು ಹಿಡ್ಕೊಂಡು ಹೇಳ್ತಾರೆ. ಸಾಮಾಜಿಕ ಪರಿವರ್ತನೆ ಅಂದ್ರೆ ಏನು? ಸಮಾಜ ಅಂದ್ರೆ ಅಂದ್ರೆ ತನ್ನ ತಾಯಿ ತಂದೆ, ಸಮಾಜ ಅಂದ್ರೆ ತನ್ನ ತಂಗಿ ತನ್ನ ಅಣ್ಣ, ಅವ್ರ ಮೇಲೆ ಅನ್ಯಾಯ ಆಗಿದರೆ ಸರ್ಕಾರಿ ನೌಕರರು ಬಂದು ಕೇಳಬೇಕಂತೇಳಿ, ಅದು ಧರ್ಮದ ನಿಮ್ಮದಂತೇಳಿ ನಿಮಗೆ ಮೀಸಲಾತಿ ಕೊಟ್ಟಿನಿ, ನೀವು ಹೋರಾಡಲೇಬೇಕಂತೇಳಿ ಒಂದು ಒತ್ತು ಮಾಡ್ತಾರೆ. ಸೊ ಹಂಗಾಗಿ ಆ ಪ್ರಶ್ನೆಗೆ ನಾನು ಅದನ್ನು ಕೊಡ್ತೀನಿ. ಮತ್ತೆ ನಾವು ಇನ್ನೂ ದೂರದಂತಿದೆ, ಹಾಗಾಗಿ ನಾವು ಆ ಅವಕ್ಕೆಲ್ಲ ನಾವು ಸರೌಂಡಿಂಗ್ ಆಗಿ ನಾವು ಕೆಲಸ ಮಾಡಬೇಕಾಗಿದೆ ತನು ಮನ ಧನದಿಂದ. ಹಾಗಾಗಿ ಅಧ್ಯಕ್ಷರಿಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದೆವು. ಆ ಅಧ್ಯಕ್ಷರು ಏನೇನು ಯಾವ ಎಂಗಲ್ದಿಂದ ಹೋಗ್ತಾರ, ಒನ್ ಎಂಗಲ್ ಹೋಗ್ತಾರ, ಟೂ ಎಂಗಲ್ ಹೋಗ್ತಾರ ಅಥವಾ ತ್ರೀ ಸಿಕ್ಸ್ಟಿ ಡಿಗ್ರಿ ಎಂಗಲ್ ಹೋಗ್ತಾರ ಅಂಬೋದು ಆ ಅಧ್ಯಕ್ಷರಿಗೆ ಜವಾಬ್ದಾರಿ ಇದೆ ಅವರಿಗೆ. ಸೊ ಹಾಗಾಗಿ ಇಲ್ಲಿಂದ ಮೇಲೆ ಇವತ್ತಿನ ಚಾರ್ಜ್ ಕೊಟ್ಟಿದ್ದೇವೆ ನಾವು. ಅವರು ತನು ಮನ ಧನದಿಂದ ನಾನು ಎಲ್ಲ ಸೋದರ ಭಾವತ್ರದಿಂದ ಅವರೆಲ್ಲ ನನ್ನ ಅಕ್ಕ ತಂಗಿರ ಅಣ್ಣ ತಮ್ಮರು ಅಂತೇಳಿ ಇಡೀ ಪದಾಧಿಕಾರಿಗಳಿಗಲ್ಲದೇನೆ ಇಡೀ ಜಿಲ್ಲೆಯ ತಾಲೂಕದ ಜನಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ನಾನೊಂದು ರಾಜ್ಯ ಅಧ್ಯಕ್ಷರಾಗಿ ಡಾಕ್ಟರ್ ಅಮೃತ್ ಎಸ್ ಮೊಳಕೆರೆ ನಾನು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ ಮತ್ತು ಹಾಗೂ ಪದಾಧಿಕಾರಿಗಳಿಗೆ ವಿಶ್ವಾಸ ಇದೆ, ಒಬ್ಬರು ಒಂದು ಕೆಲಸ ಮಾಡ್ತಾರೆ ಅಂತೇಳಿ. ಹಾಗಾಗಿ ಇಷ್ಟೊಂದು ನನಗೆ ಅವಕಾಶ ಕೊಟ್ರಿ. ಮಾಧ್ಯಮದವರು ಕೂಡ ಸುದೀರ್ಘವಾಗಿ ನಮಗೆ ಸಹಾಯ ಮಾಡಿದ ಅವರಿಗೂ ಕೂಡ ತುಂಬಾ ಧನ್ಯವಾದಗಳು. ಹೀಗೆ ಮಾಧ್ಯಮದವರು ಬರ ಬಂದ್ ಬಂದ್ರೆ ಮಾತ್ರ ಪರಿವರ್ತನೆ ಅಂತ ಇದ್ದಂತ ಬಾಬಾ ಸಾಹೇಬ್ರು ಅದನ್ನು ಕೂಡ ನಾವು ತಾವು ನಾಲ್ಕನೇ ಅಂಗ ಮಾಧ್ಯಮದವರು, ಎಲ್ಲಿ ಮಾಧ್ಯಮ ಇಲ್ಲ ಅಂದ್ರೆ ಅಲ್ಲಿ ಕತ್ತಿಲ್ಲ ಅಂತ ಹೇಳ್ತದೆ ಬಾಬಾ ಸಾಹೇಬರು. ಸೊ ಹಾಗಾಗಿ ನೀವು ಕೂಡ ನಮಗೆ ಸಹಕಾರ ಮಾಡಬೇಕು. ಬರೀ ನಾವೇ ಅಷ್ಟೇ ಅಧ್ಯಕ್ಷರು ಮಾಡ್ಬೇಕಂಬುದಿಲ್ಲ, ಅಧ್ಯಕ್ಷರು ಎಲ್ಲ ನ್ಯಾಯ ಕೇಳ್ತಾರೋ ಅಲ್ಲಿ ಮಾಧ್ಯಮದವ್ರು ಬರ್ಬೇಕಂತ ಹೇಳ್ತಾ ತಮಗೂ ಕೂಡ ಕೈ ಜೋಡಿಸಿ ಕೇಳ್ಕೊತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ ಅಂತ ಹೇಳ್ಕೊತಾ, ಜೈ ಭೀಮ್, ಜೈ ಸಂವಿಧಾನ.
ಸಾಹೇಬ್ ಅಂಬೇಡ್ಕರ್ ಅವರಿಗೆ.